ಕೂಡ ಸಾಕಷ್ಟು ಜನ ಇದ್ದಾರೆ, ಜೆ ಡಿ ಎಸ್ ಮಿತ್ರರು ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯವರು ಇದ್ದಾರೆ. ಇದರಲ್ಲಿ ಬ್ರಾಹ್ಮಣರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಒಕ್ಕಲಿಗರು ಇದ್ದಾರೆ, ಹಿಂದುಳಿದವರು, ದಲಿತ ಸಮಾಜದವರು ಇದ್ದಾರೆ. ಜಾತಿ ಬಿಟ್ಟು ಪಕ್ಷ ಬಿಟ್ಟು ಎಲ್ಲರದ್ದು ಅಪೇಕ್ಷೆ ಒಂದು ಸರಿಯಾದ ಸಂಘಟನೆ ಆಗಬೇಕು, ಸಮಾಜದ ಸುಧಾರಣೆ ಆಗಬೇಕು. ಮೊನ್ನೆ ನನಗೂ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಗಜಾನನ ಮಿತ್ರ ಮಂಡಳಿ ಹುಬ್ಬಳ್ಳಿಯವರನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಕೊಡಂತ ಸಮಾರಂಭ ಆಯಿತು. ಅಲ್ಲೂ ಕೂಡ ಅನೇಕರು ಬಂದಿದ್ರು. ಬಂದವರು ಒಟ್ಟಿಗೆ ಊಟ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇದು ಮಾಡಬೇಕು ಅಂತ ಹೇಳಿದಾಗ ಅತಿ ಹೆಚ್ಚು ಜನ ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಅಲ್ಲಿ ಬಂದಿದ್ರು. ಆಯ್ತಪ್ಪ, ಸೇರೋಣ, ಚರ್ಚೆ ಮಾಡೋಣ, ಏನ್ ಮಾಡಬೇಕು ಅಂತ ತೀರ್ಮಾನ ತಗೊಳ್ಳೋಣ. ವಿಶೇಷವಾಗಿ ಯಾವತ್ತೂ ಕೂಡ ಈ ಸಾಧು ಸಂತರ ಆಶೀರ್ವಾದ ನಮಗೆ ಬೇಕು, ಅವ್ರದ್ದು ಮಾತಾಡೋಣ ಅಂತ ಹೇಳ್ಕೊಂಡು ಚರ್ಚೆ ಆಯಿತು. ನಾನು ಇಲ್ಲಿ ಕೇಳಕ್ಕೆ ಇಷ್ಟಪಡ್ತೇನೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಬಿಟ್ಟು ಬೇರೆ ಇದ್ಯಾವ ತಾಲೂಕಿನ ಜಿಲ್ಲೆಯಿಂದ ಬಂದಿ ಯಾರು ಬಂದಿದ್ರೆ ಕೈ ಎತ್ತಿ? ಎಲ್ಲಿಂದ? ಹಾ, ಗುಲ್ಬರ್ಗ, ಚಳ್ಳಕೆರೆ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ, ಕೈ ಬಿಡಿ. ಬಾಗಲಕೋಟೆ ಜಿಲ್ಲೆಯವರೇ ಕೈ ಎತ್ತಿ, ಕೈ ಬಿಡಿ. ಬಿಜಾಪುರ ಜಿಲ್ಲೆಯವರು ಕೈ ಬಿಡಿ. ಈಗ ಒಂದು ಕೆಲಸ ಮಾಡೋಣ, ಸಂಘಟನೆ ಮಾಡಬೇಕು ಅನ್ನೋದಂತೂ ಎಲ್ರದ್ದು ಅಭಿಪ್ರಾಯ ತಾನೆ, ಹೌದ್ ತಾನೆ? ನೇತೃತ್ವ ಪೇಜ ಎಲ್ಲ ಸ್ವಾಮಿಗಳು ಯಾವುದೇ ಕಾರಣಕ್ಕೂ ಕೂಡ ಅನೇಕ ಒಳ್ಳೊಳ್ಳೆ ಸಲಹೆಗಳು ಕೊಟ್ರಿ, ಇದ್ರ ಪಕ್ಷ ಖಂಡಿತ ತರಲ್ಲ, ಜಾತಿ ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಅನುಕೂಲ ಆಗ್ಬೇಕು. ಅದರಲ್ಲಿ ವಿಶೇಷವಾಗಿ ದಲಿತರಿಗೆ, ಹಿಂದುಳಿದವ್ರಿಗೆ, ಎಲ್ಲಾ ಬಡವರಿಗೂ ನ್ಯಾಯ ಸಿಗ್ಬೇಕು. ಈ ದಿಕ್ಕಿನಲ್ಲಿ ಈ ಸಂಘಟನೆ. ಹೀಗಾಗಿ ನಿಮ್ದೆಲ್ಲ ಅಭಿಪ್ರಾಯಗಳಾಗಿರೋದ್ರಿಂದ ಒಂದು ಸಭೆಯನ್ನ ಅಕ್ಟೋಬರ್ ತಿಂಗಳಲ್ಲಿ
ಏ
ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಯಾರು ಮಾಡ್ ಮಾಡಕ್ಕೆ ಇಷ್ಟಪಡ್ತಿದ್ದಾರೆ, ನಿಮ್ಮ ಸ್ನೇಹಿತರು ಇದ್ದಾರೆ, ಅವರಷ್ಟು ಜನಕ್ಕೂ ಕೂಡ ಸುದ್ದಿ ಕೊಡೋಣ. ಒಂದು ಸಮುದಾಯ ಭವನದಲ್ಲಿ ಮಂಚ ಸೇರೋಣ. ಸುಮಾರು ಒಂದು ಸಾವಿರ ಜನ ಇಡೀ ರಾಜ್ಯದ ಯಾವ ಭಾಗದಲ್ಲಿ ಬೊಮ್ಮೆ ಕಡೆ ಬೊಮ್ಮೆ ಯಾವ್ಯಾವ ಭಾಗದಲ್ಲಿ ಈ ರೀತಿ ಎಲ್ಲ ಬಡವರಿಗೆ, ಹಿಂದುತ್ವವಾದಿಗಳಿಗೆ ಅನುಕೂಲ ಆಗ್ಬೇಕು ಅನ್ನೋದು ಒಂದು.
ಮತ್ತು ಸ್ವಾಭಿಮಾನದಿಂದ ಬದುಕಬೇಕು. ಈ ದಿಕ್ಕಿನಲ್ಲಿ ಎಲ್ಲರನ್ನು ಸೇರ್ ಮಾಡ್ತಾ ಇರೋಂಥ ಒಂದು ಸಂಘಟನೆ ಆಗ್ತಾ ಇರೋದ್ರಿಂದ ಎಲ್ಲಾ ಭಾಗದಿಂದಲೂ ಕೂಡ ಸುದ್ದಿ ಬಿಡೋಣ. ಬಾಗಲಕೋಟೆ ಯಾರು ಬಂದಿದ್ರೆ ಸ್ವಲ್ಪ ಕೈ ಎತ್ತಿ ಜನ ಜವಾಬ್ದಾರಿ ತಗೊಂಡು ಅಲ್ಲೊಂದು ದೊಡ್ಡ ಕಲ್ಯಾಣ ಮಂದಿರ ಇರೋದ್ರ ಪೈಕಿ ದೊಡ್ಡ ಕಲ್ಯಾಣ ಮಂದಿರ ಅದನ್ನ ಫಿಕ್ಸ್ ಮಾಡಿ ಅಲ್ಲಿ ಊಟ ತಿಂಡಿಗಳ ವ್ಯವಸ್ಥೆ ಮಾಡಬೇಕು. ಹಿಂದಿನ ದಿನ ಬರ್ಬೋದು ಬಹಳ ಜನ. ಯಾವತ್ ಮಾಡೋಣ? ಅಕ್ಟೋಬರ್ ಅಲ್ಲಿ ಇಲ್ಲ ವಿಚಾರ ಇಲ್ಲೇನೆ, ಮತ್ತೇನ್ ಮಾಡ್ತಾ ಕೂತ್ಕೋತೀಯ?
ಫೈನಲ್
ಹಾ ಹೇಳಿ, ಭಾನುವಾರ ಆಗ್ಬೇಕಾ?
ಯಾವುದೇ ಸಂಡೇ.
ಭಾನುವಾರ, ಕೊನೆ ಭಾನುವಾರ ಯಾವ್ದು ನೋಡಿ ಡೇಟು? ಹಾ ಏನು
ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಅಂತ. ಇಲ್ಲ,
ಬೇಡ, ಅದ್ರ ಒಂದು ವಾರ ಹಿಂಭಾಗ. ಹಾ ಇಪ್ಪತ್ತು ಆಗ್ಬೋದಾ? ಅಕ್ಟೋಬರ್ ಇಪ್ಪತ್ತು
ಸಂಡೇ ಆಗಂಗಿಲ್ಲ ಅದು.
ಸಂಡೇ ಸಂಡೇ ಆಗುತ್ತೆ, ಸಂಡೇ ಆಗತ್ತೆ ಅಕ್ಟೋಬರ್ ಇಪ್ಪತ್ತು.
ಹಾ, ಇಪ್ಪತ್ತು.
ಇಡೀ ರಾಜ್ಯದಲ್ಲಿರಂತ ಈ ರೀತಿ ಹಿಂದುತ್ವವಾದಿಗಳು, ಮತ್ತೆ ಮತ್ತೆ ಹೇಳ್ತೀನಿ, ಎಲ್ಲಾ ಪಕ್ಷದವರು ಇರ್ಬೇಕು. ಹಿಂದುತ್ವವಾದಿಗಳಲ್ಲಿ ಎಲ್ಲಾ ಜಾತಿಯವ್ರಿಗೂ ತೊಂದರೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಅವರು ಏಳಿಗೆಗೋಸ್ಕರ ಮಾಡ್ತಾರೆ ಅಂತ ಒಂದು ಕೆಲಸ. ಈ ದಿಕ್ಕಿನಲ್ಲಿ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಓಡಾಡಿ ಓಡಾಡಿದ್ದಾರೆ. ನಿಮ್ಮ ಸ್ನೇಹಿತರು ಯಾರಿದ್ದಾರೆ ಅವ್ರಿಗೂ ತಿಳಿಸಿ. ಬಿಜಾಪುರ ಬಾಗಲಕೋಟೆ ಹತ್ರ ನೀವು ಬರ್ತೀರಿ. ಇಲ್ಲಿ ಬರೋಂಥ ಸಂದರ್ಭದಲ್ಲಿ ಇನ್ಯಾವ ತಾಲೂಕಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದು ಲೆಕ್ಕ ಹಾಕೊಂಡು ಇಡೀ ರಾಜ್ಯದಲ್ಲಿ ಅದಕ್ಕೆ ಪ್ರಯತ್ನ ಮಾಡೋಣ. ಇದು ಮೊದಲನೇದು. ಇಪ್ಪತ್ತನೇ ತಾರೀಕು ಅಕ್ಟೋಬರ್ ಇಪ್ಪತ್ತು ಬಾಗಲಕೋಟೆನಲ್ಲಿ ಇಡೀ ರಾಜ್ಯದ ಒಂದು ಕಾರ್ಯಕರ್ತರ ಒಂದು ಸಮಾವೇಶ. ಇದು ನಂಬರ್ ಒನ್. ಜಗದ್ಗುರುಗಳು ಎಲ್ಲ ನೆನ್ನೆ ಸೇರಿದ್ರು. ಅವರೆಲ್ಲರದ್ದು ಅಪೇಕ್ಷೆ, ನಿಮಗೆ ನಾವು ಆಶೀರ್ವಾದ ಮಾಡಕ್ ತಯಾರಿದ್ದೀವಿ. ತುಂಬಾ ಸ್ಪಷ್ಟವಾಗಿ ಮಾತಾಡಿದ್ರು ಸ್ವಾಮಿಗಳು. ನಿನ್ನೆ ನೇರವಾಗಿ ಅವ್ರು ಹೇಳ್ಬಿಟ್ರು, ಹೆಸರನ್ನು ಇಟ್ಟು ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಹೆಸರನ್ನು ಇಟ್ಬಿಟ್ಟು ಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಗಳು ಹೇಳಿದ್ರು. ಅದನ್ನು ಲೆಕ್ಕದಲ್ಲಿ ಇಟ್ಕೊಂಡು ಏನ್ ಹೆಸರಿಡಬೇಕು ಅನ್ನೋದು ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ. ಮತ್ತು ಅವರ ಪೂಜ್ಯ ಜಗದ್ಗುರುಗಳು ಕೂಡ ಯಾರ್ಯಾರು ನಮ್ಮ ಸ್ವಾಮಿಗಳಿದ್ದಾರೆ ಇವ್ರು ಬರಕ್ ಇಷ್ಟಪಡ್ತಾರೆ. ಮತ್ ಮತ್ ನಾನು ಹೇಳ್ತೀನಿ, ಬರೋದಕ್ಕೆ ಆಸಕ್ತಿ ಇರೋರು ಮಾತ್ರ ಕಾರ್ಯಕರ್ತರನ್ನು ಕರೀರಿ. ನಾನು ಆ ಮೀಟಿಂಗ್ ಹೋಗ್ಬಿಟ್ರೆ ನನ್ನ ಪಕ್ಷದಿಂದ ನನಗೆ ಏನ್ ಮಾಡ್ತಾರೋ, ಕಾಂಗ್ರೆಸ್ ಏನ್ ಮಾಡ್ತಾರೋ, ಜೆ ಡಿ ಎಸ್ ಏನ್ ಮಾಡ್ತಾರೋ, ಬಿಜೆಪಿ ಏನ್ ಮಾಡ್ತಾರೋ, ಈ ರೀತಿ ಅಳಕಿರೋರಿಗೆ ಕರಿಬೇಡಿ.
ಗಟ್ಟಿ ಗಟ್ಟಿ ಕಾಲ.
ಯಾರು ನಿಜಕ್ಕೂ ಇಲ್ಲ, ಇದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀರಿ, ನನ್ಗೆ ಏನ್ ತೊಂದರೆ ಆಗಕ್ ಸಾಧ್ಯನೇ ಇಲ್ಲ, ನನ್ ಬಿಟ್ರೆ ನಮ್ಮ ಕ್ಷೇತ್ರದಲ್ಲಿ ಆ ಎಂ ಎಲ್ ಎ ಹೆಂಗೆ ಗೆಲ್ತಾರೋ ನಾನು ನೋಡ್ತೀನಿ, ಈ ಒಂದು ಲೆಕ್ಕದಲ್ಲಿ ಯಾರು ಗಟ್ಟಿ ಇದಾರೋ ಆ ಗಟ್ಟಿ ಕಾರ್ಯಕರ್ತರು ಕರೀರಿ. ಅದೇ ರೀತಿ ಸ್ವಾಮೀಜಿಗಳು ಕೂಡ, ಅನೇಕ ಸ್ವಾಮಿಗಳು ಫೋನ್ ಮಾಡ್ತಾ ಇದ್ದಾರೆ ನನಗೆ, ನೀವು ತಗೋಬೇಕು, ನೀವು ಮುಂದಿಟ್ಕೊಳ್ಳಿ, ನಾವೇ ನಮ್ಮ ಆಶೀರ್ವಾದ ನಿಮ್ಗಿದೆ.
ನೆನ್ನೆ ಅನೇಕ ಸ್ವಾಮಿಗಳು ಮಾತಾಡೋದಕ್ಕೆ ಇನ್ನೂ ಅವ್ರು ಯಾರಿಗೂ ಬಹಳ ಜನಕ್ಕೆ ಮಾತಾಡೋಕೆ ಅವಕಾಶ ಆಗ್ಲಿಲ್ಲ. ಫೋನ್ ಮಾಡೇ ಮಾಡ್ತಾರೆ ಎಲ್ಲರೂ ಕೂಡ. ನಿನ್ನೆ ಸಂಜೆ ಅಂತಂತೂ ಸಿಕ್ಕಾಪಟ್ಟೆ ಫೋನ್ಗಳು. ಸ್ವಾಮಿಗಳು, ನಾನು ಎಲ್ಲ ಸ್ವಾಮಿಗಳ ಹತ್ರ ಮಾತಾಡಿ ನೀವು ಕೂಡ ಒಂದ್ಸರಿ ಯಾವತ್ತು ಸೇರ್ಬೇಕು, ಬರೀ ಸ್ವಾಮಿಗಳು ಯಾವತ್ತು ಸೇರ್ಬೇಕು, ಎಲ್ಲಿ ಬೆಳಿಗ್ಗೆ ಹೇಗೆ ಸೇರ್ಬೇಕು ಅನ್ನೋದನ್ನ ನಾನು ನಿಮ್ಗಳ ಹತ್ರ ಮಾತಾಡ್ತೀನಿ. ಸ್ವಾಮಿಗಳು ಸೇರಿ ನಿಮಗೆ ನಿಮ್ಮ ನಮ್ಮ ನಮ್ಮ ಸಮಾಜದವರು ಸ್ವಾಮೀಜಿಗಳಿಗೆ ಯಾವತ್ತು ಸೇರ್ಬೇಕು ಅನ್ನೋದನ್ನ ಅವ್ರದೊಂದು ಪತ್ರಿಕೆಗಳ ಮುಖಾಂತರ ಹೇಳಿಕೆ ಬರುತ್ತೆ. ಅದಕ್ಕೆ ನಮ್ಮ ಸಮಾಜದ ಸ್ವಾಮಿಗಳನ್ನ ಆ ಸಭೆಗೆ ಕಳಿಸಂತ ಪ್ರಯತ್ನ ಮಾಡಬೇಕು. ಇದನ್ನು ಮಾಡಿ ಇಪ್ಪತ್ತನೇ ತಾರೀಕು ಎಲ್ಲ ಅಥವಾ ಸ್ವಾಮಿಗಳು ಇತ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರ್ಸ್ಬೋದಾ? ಇಪ್ಪತ್ತಕ್ಕೆ ದಸರಾ ಮುಗ್ದೋಗಿರುತ್ತೆ, ದೀಪಾವಳಿಗಿಂತ ಮುಂಚೆ, ಸರಿನಾ? ಇಲ್ಲ ಹಬ್ಬ ಆಗ್ಬಿಡ್ತು ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಯ್ತು ನಮ್ಗೆ ಅನ್ನೋರು ಇದ್ದೀರಾ? ಪರವಾಗಿಲ್ಲ. ಹಾ, ಆ ದಿಕ್ಕಲ್ಲಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಪೂಜ್ಯ ಸ್ವಾಮಿಗಳು ನಮ್ಮ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳ ಪ್ರಮುಖ ಕಾರ್ಯಕರ್ತರು ಅಲ್ಲಿ ಸೇರಿ ಚರ್ಚೆ ಮಾಡಿ, ಅದು ಬೆಳಿಗ್ಗೆಯಿಂದ ಸಂಜೆ ತನಕನೂ ಕೂಡ. ಇವತ್ತು ಯಾಕೆ ಎರಡೇ ಜಿಲ್ಲೆ ಕಾರ್ಯಕರ್ತರದ್ದು ನಾವು ಇಲ್ಲಿ ಕರೆದಿದ್ದು ಅಂತಂದ್ರೆ ಸಂಜೆ ತನಕ ಕೂರ್ಬೋದು, ಏನು ಉಪಯೋಗ ಇಲ್ಲ. ಮತ್ತೆಲ್ಲೂ ಕೂಡ ಮತ್ತೆ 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 ಈಶ್ವರಪ್ಪನ ಅನ್ಯಾಯ ಆಗಿದೆ, ಈಶ್ವರಪ್ಪನ ಮುಖ್ಯಮಂತ್ರಿ ಮಾಡಬೇಕು, ಎರಡೂ ಯೋಚನೆ ಮಾಡಬೇಡಿ. ಅನ್ಯಾಯ ಬಹಳ ಜನಕ್ಕೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿರೋಲ್ಲ ಮುಂದೆ ಬರಕ್ ಆಗ್ತಿಲ್ಲ. ಯಾವ ಧೈರ್ಯ ಮೇಲೆ ಮುಂದೆ ಬಂದೆ? ನೀವೆಲ್ಲ ಇದ್ದೀರಿ, ಸ್ವಾಮಿಗಳ ಆಶೀರ್ವಾದ ಇದೆ, ಹಾಗಾಗಿ ಮುಂದೆ ಬಂದಿದ್ದೀನಿ. ಇದರಲ್ಲಿ ಯಶಸ್ಸು ಆಗೇ ಆಗತ್ತೆ. ಎಲ್ಲ ಬಡವರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಇದಾಗತ್ತೆ, ಹಿಂದುತ್ವಕ್ಕೆ ಯಶಸ್ಸು ಸಿಗತ್ತೆ. ಈ ದಿಕ್ಕಿನಲ್ಲಿ ಇಪ್ಪತ್ತನೇ ತಾರೀಕು ಮತ್ತೆ ಮತ್ತೆ ಇದು ನೆನ್ಪು ಮಾಡಕ್ ಆಗೋದಿಲ್ಲ. ನೀವೇ ನಿಮ್ ನಿಮ್ಮ ತಾಲೂಕಲ್ಲಿ, ನಿಮ್ ನಿಮ್ ಜಿಲ್ಲೆನಲ್ಲಿ, ಅದೇ ರೀತಿ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಎಲ್ಲರೂ ಪರಿಚಯ ಇದ್ದಾರೆ. ಈ ವಿಚಾರವನ್ನು ಇಟ್ಕೊಂಡು ಬಂದ್ ಮುಂದೆ ಬರಕ್ ತಯಾರಿದ್ದಾರೆ, ಅವ್ರಿಗೆ ಫೋನ್ ಮಾಡಿ ಕರೀರಿ. ದಾ ಬಾಗಲಕೋಟೆನಲ್ಲಿ ಕನಿಷ್ಠ ಹನ್ನೊಂದು ಗಂಟೆಗೆ ಬೆಳಿಗ್ಗೆ ಇರಬೇಕು. ಯಾಕೆ ನಾನು ಬಾಗಲಕೋಟೆ ಹೇಳಕ್ಕೆ ಇಷ್ಟ, ಟ್ರೈನು ಅಲ್ಲಿ ಸೀದಾ ಬರುತ್ತೆ, ಬಿಜಾಪುರ ಬಂತ ಅಲ್ಲಿಂದ ಲೇಟ್ ಆಗುತ್ತೆ, ಮತ್ತೆ ಇಡೀ ರಾಜ್ಯಕ್ಕೆ ಒಂದು ರೀತಿ ಹತ್ರನೂ ಆಗುತ್ತೆ. ನಾಲ್ಕು ನಾಲ್ಕು ಡಿವಿಷನ್ ಮಾತಾಡ ಮಾಡೋದಕ್ಕೆ ಈಗ ಪುರುಸೊತ್ತಿಲ್ಲ. ಅದಕ್ಕೋಸ್ಕರನೇ ನಮ್ಮ ಇವ್ರು ಹೇಳಿದ್ರು, ನಮ್ಮ ಬಂಜಾರ ಸಮಾಜ ರಾಜ್ಯಾಧ್ಯಕ್ಷ, ನಾಲ್ಕು ನಾಲ್ಕು ಡಿವಿಷನ್ ಮಾಡೋಣ ಅಂತ. ಈಗ ಬೇಡ, ಅಲ್ಲಿ ಸೇರಿದಂತ ಸಂದರ್ಭದಲ್ಲಿ ಬೇರೆ ಬೇರೆ ಮಾಡ್ಬೇಕಾ, ಜಿಲ್ಲೆ ವೈಸ್ ಮಾಡ್ಬೇಕಾ, ಏನ್ ಮಾಡ್ಬೇಕು ಅಂತ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋಣ. ಯಾವ ಯಾವ ಸ್ವಾಮಿಗಳ ನೇತೃತ್ವ, ಅವರ ಅಭಿಪ್ರಾಯ ಅಲ್ಲಿ ಮತ್ತೆ ಕೇಳೋಣ. ಅದಕ್ಕೋಸ್ಕರ ಯಾವ ಸಂಕೋಚನ ಬೇಡ. ಯಾಕೆಂತಂದ್ರೆ ಇವತ್ತು ನಾವು ಒಂದೇ ಸಭೆ ನಿನ್ನೆ ಆಗಿತ್ತು.
ನಾವಿನ್ನೂ ಸಭೆಗಳೇ ಮಾಡಿಲ್ಲ. ನಾನು ಓದೆಲ್ಲ ಕೇಳ್ತಾ ಇದ್ದಾರೆ, ನೀವು ಬ್ರಿಗೇಡ್ ಮಾಡ್ತೀರಾ ಬ್ರಿಗೇಡ್ ಮಾಡ್ತೀರಾ ಅಂತ. ನಾನು ಎಲ್ಲ ಹಿತೈಷಿಗಳದು ಎಲ್ಲ ಸ್ವಾಮಿಗಳದು ಅಭಿಪ್ರಾಯ ತಗೊಂಡು ನಿಜಕ್ಕೂ ಕೂಡ ಹಿಂದುತ್ವಕ್ಕೆ ಅನ್ಯಾಯ ಆಗ್ತಾ ಇದೆ. ವಿವರಕ್ಕೆ ಹೋಗಲ್ಲ, ಪತ್ರಿಕೆ ತೆಗೆದು ನೋಡಿದಾಗ ನಾವು ಹಿಂದೂಸ್ತಾನದಲ್ಲಿ ಇದೀವೋ ಎಲ್ಲಿದೀವೋ ಅಂತ ಅನುಮಾನ ಬರಬೇಕು. ಆ ಪ್ರಕಾರ ಪ್ರತಿನಿತ್ಯ ನಡೀತಾ ಇದೆ. ಆ ಹಿಂದುಳಿದವರಿಗೆ, ದಲಿತರಿಗೆ, ಹೆಣ್ಮಕ್ಳಿಗೆ, ಆ ಬಡವರಿಗೆ ಆಗ್ತಾ ಇರೋಂಥ ಅನ್ಯಾಯಗಳು ನೋಡಿದಾಗ ಸುಮ್ಮನೆ ಕೂರಂತೆ ಕಾಲ ಇದಲ್ಲ. ಅದಕ್ಕೋಸ್ಕರನೇ ಈ ಒಂದು ಸಂಘಟನೆ ಮಾಡಬೇಕು ಅಂತ ಯೋಚನೆ ನಾವೆಲ್ಲ ಮಾಡಿದ್ದೇವೆ. ಸಿಕ್ಕಿದ್ದು ನಿಮಗೆ ಬಹಳ ಕಡಿಮೆ ಸಮಯ, ಅಷ್ಟರೊಳಗೇನೆ ಈ ದೊಡ್ಡ ಸಂಖ್ಯೆಯಲ್ಲಿ ಬಿಜಾಪುರ, ಬಾಗಲಕೋಟೆ ಮತ್ತು ಬೇರೆ ಬೇರೆ ಭಾಗದವ್ರಿಗೆ ನಿಮಗೆ ಹೇಗೆ ಸುದ್ದಿ ತಗೊಂಡ್ರು ನೀವು ತಗೊಂಡು ಬಂದಿದ್ದೀರಿ. ಬರುವಂತ ದಿನ ಎಲ್ಲಾ ಜಿಲ್ಲೆಗಳಿಂದ ಕರ್ ಕರೆಸಿ ಒಂದು ಯಶಸ್ವಿಯಾದ ಕಾರ್ಯಕ್ರಮ ಮಾಡೋಣ. ಮತ್ತು ಅಲ್ಲಿ ಪೂರ್ಣ ಚರ್ಚೆ ಮಾಡಿ ಬೆಳಗ್ಗೆಯಿಂದ ಹನ್ನೊಂದು ಗಂಟೆಯಿಂದ ಸಂಜೆ ತನಕ ಕೂಡ ಚರ್ಚೆ ಮಾಡಿ ಮುಂದಿನ ರಾಜ್ಯದ ಚಟುವಟಿಕೆಗಳ ಬಗ್ಗೆ ತೀರ್ಮಾನ ತಗೊಳ್ಳೋಣ ಅಂತ ಹೇಳ್ತಾ ಈ ಒಂದು ಸಭೆಗೆ ಬಂದಂತ ಎಲ್ಲ ಪೂಜ್ಯ ಜಗದ್ಗುರುಗಳಿಗೆ ಅವ್ರ ಪಾದಗಳಿಗೆ ಮುಟ್ಟಿ ನಮಸ್ಕಾರ ಮಾಡ್ತಾ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ಕೊಂಡು ಅವರಿಗೆ ವಂದನೆಗಳರ್ಸಿ ತಮ್ಮೆಲ್ಲರೂ ಕೂಡ ವಂದನೆಗಳೆಲ್ಲ ಸಲ್ಲಿಸಿ ಈ ಕಾರ್ಯಕ್ರಮ ನಾನು ಹೇಳ್ತಾ ಮಾತ್ರ ಈ ಸಂದರ್ಭ ತಿಳಿಸಿ ತಾವೆಲ್ಲರೂ ಕೂಡ ಊಟದ ವ್ಯವಸ್ಥೆ ಇದೆ, ಊಟ ಮಾಡಿ. ನಮಸ್ಕಾರ.